ಅವಳು ಯಾರೋ ನೆನ್ನೆ ಮೊನ್ನೆ.
ಮಿಸ್ಟರ್ ಸುಧಿ ಸರ್, ಸಡೆ ಅಂದ್ರೇನು?
ಅದು ಚೈಲ್ಡ್ ಅಂತಾನು ಬರುತ್ತೆ.
ಚೈಲ್ಡ್ ಇನ್ಮೇಲೆ ನನಗೆ ನೀವು ಮಗು ತರನೇ ಕಾಣ್ತೀರ. ಕರೀಲ್ಲ ಇನ್ಮೇಲೆ ಏನ್ ಕೋಪದಲ್ಲಿ ಬರ್ಲಿಲ್ಲ ಸರ್, ನಿಮ್ಮ ದೃಷ್ಟಿಕೋನ ಹಂಗಿದೆ.
ಅಲ್ಲಿ ಬಂದ್ಬಿಡ್ತಾನೆ ಆ ಕೋಪದಲ್ಲಿ, ಜಗಳದಲ್ಲಿ. ಸಾರಿ.
ಡ್ರಾಮಾ ಮಾಡ್ಕೊಂಡು 10 ರೂಪಾಯಿ ಆಕ್ಟಿಂಗ್ ಯಾರು ಮಾಡ್ತಾರೆ? ಅಶ್ವಿನಿ ಅವ್ರ ಹೆಣ್ಣಿನ ಮೇಲೆ ಮಾತಾಡಿದ್ರೆ ತಪ್ಪು, ಏಕವಚನ ತಪ್ಪು, ಅದು ತಪ್ಪು. ವರ್ಡ್ಸ್ ಮಾತಾಡ್ಬೇಕಾದ್ರೆ ಸೈಲೆಂಟ್ ಆಗಿರ್ತೀರಿ. ಅಶ್ವಿನಿ ಅವ್ರ ಅಕಸ್ಮಾತ್ ನಿಮಗೆ ಕರೆದಿದ್ರೆ ಏನ್ ಮಾಡ್ತಾ? ಇನ್ನು ಚಿಕ್ಕವರಾಗಕ್ ಹೋಗ್ಬೇಡಿ.
ಬಿಗ್ ಬಾಸ್ ಮನೆಯಲ್ಲಿ ತಾವು ಆಡಿದ ಮಾತನ್ನ ಆಡಿದಂತಹ ಸ್ಪರ್ಧಿ ಮರ್ತಿರ್ಬೋದು, ಆದ್ರೆ ಕೇಳಿಸಿಕೊಂಡವರು ಯಾವತ್ತಿಗೂ ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಆಡಬಾರ್ದ ಮಾತನ್ನ ಆಡಿ ನಾವು ಆಡೇ ಇಲ್ಲ, ನಾವೇನು ಮಾಡೇ ಇಲ್ಲ ಅನ್ನೋ ರೀತಿ ವರ್ತಿಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ತಾವು ಕದ್ದು ಮುಚ್ಚಿ ಏನೋ ಮಾಡಿದೀವಿ ಅಂದ್ಕೊಂಡ್ರು ಕೂಡ ಕ್ಯಾಮ್ರಾ ಕಣ್ಣಿಂದ ಯಾರು ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ವೀಕ್ಷಕರಿಂದಲೂ ಕೂಡ ಎಸ್ಕೇಪ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ತಪ್ಪಾಗಿ ಆಡಿದಂತಹ ಮಾತಿಗೆ ತಕ್ಕ ಶಾಸ್ತಿ ವೀಕೆಂಡ್ನಲ್ಲಿ ಆಗೇ ಆಗತ್ತೆ. ಈ ವಾರ ಅದೇ ರೀತಿ ತಕ್ಕ ಶಾಸ್ತಿ ಮಾಡಿಸ್ಕೊಂಡವರು ಕಾಕ್ರೋಚ್ ಸುಧಿ.
ಅವಳು ಯಾರೋ ನೆನ್ನೆ ಮೊನ್ನೆ.
ಒಬ್ಬ ಕಲಾವಿದ ಅಂತ ಗುರುತಿಸ್ಕೊಂಡವನು ಆಡುವಂತಹ ಮಾತು ಹೇಗಿರ್ಬೇಕು ಅನ್ನೋ ಜ್ಞಾನ ಅವರಿಗಿರ್ಬೇಕು. ಆದ್ರೆ ಆ ರೀತಿ ಮೈ ಮೇಲೆ ಜ್ಞಾನ ಇಲ್ಲದ ರೀತಿ ಪದ ಬಳಕೆ ಮಾಡಿದ್ರೆ ಅದಕ್ಕೆ ತಕ್ಕ ಶಾಸ್ತಿ ಆಗತ್ತೆ ಅನ್ನೋದು ನಿನ್ನೆ ಗೊತ್ತಾಗಿದೆ. ನಿನ್ನೆ ಕಾಕ್ರೋಚ್ ಸುಧಿ ಅವರು Rakshitha Shetty ವಿರುದ್ಧ ಬಳಸಿದ ಸೆಡೆ ಅನ್ನೋ ಪದಕ್ಕೆ ತಕ್ಕದಾದಂತಹ ಕ್ಲಾಸನ್ನ ಕಿಚ್ಚ ಸುದೀಪ್ ಅವರು ತೆಗೆದುಕೊಂಡಿದ್ದಾರೆ. ಸೆಡೆ ಅಂದ್ರೆ ಯೂಸ್ಲೆಸ್ ಅನ್ನೋ ಅರ್ಥ ಇದೆ. ಈ ವಿಚಾರ ವೀಕೆಂಡ್ ನಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣ ಆಯಿತು. ನಿನ್ನೆ ಕಿಚ್ಚನ ಪಂಚಾಯಿತಿಯಲ್ಲಿ ಸುದಿ ಅವರೇ ಸೆಡೆ ಪದದ ಅರ್ಥ ಏನು ಅಂತ ಡೈರೆಕ್ಟ್ ಆಗಿಯೇ ಕಿಚ್ಚ ಸುದೀಪ್ ಅವರು ಸುದಿ ಅವರನ್ನ ಕೇಳ್ತಾರೆ. ಆ ಸಂದರ್ಭದಲ್ಲಿ ವೇಸ್ಟ್, ಯೂಸ್ಲೆಸ್, ಚೈಲ್ಡ್ ಅನ್ನೋ ಅರ್ಥ ಇದೆ ಅಂತ ಸುದೀಪ್ ಅವರಿಗೆ ಉತ್ತರವನ್ನ ಕೊಡ್ತಾರೆ ಕಾಕ್ರೋಚ್ ಸುಧಿ. ನೀವು ನಿಜವಾಗ್ಲೂ ಇದನ್ನೇ ಹೇಳಿದ್ರ? ಚೈಲ್ಡ್ ಅಂತ ಮಾತ್ರ ಹೇಳಿದ್ರ? ನೀವು ಈ ರೀತಿ ಚೈಲ್ಡ್ ಅನ್ನೋ ಅರ್ಥ ಗೊತ್ತಿದ್ದು ಹೇಳಿದ್ರ? ಹೀಗೆಲ್ಲ ಪ್ರಶ್ನೆಗಳನ್ನ ಮಾಡ್ತಾರೆ ಕಿಚ್ಚ ಸುದೀಪ್. ಆ ಸಂದರ್ಭದಲ್ಲಿ ಆ ಒಂದು ಸನ್ನಿವೇಶವನ್ನ ಪ್ಯಾಚಪ್ ಮಾಡೋದಕ್ಕೆ ಸುದಿ ಅವರು ಯತ್ನಿಸ್ತಾರೆ. ಆದ್ರೆ ಕಿಚ್ಚ ಅವರಿಂದ ಯಾರೂ ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗಿರುವಂತಹ ವಿಚಾರ. ಯಾವ ರೀತಿ ಮಾತಿನಲ್ಲೇ ಎಸ್ಕೇಪ್ ಆಗೋದಕ್ಕೆ ಸುದಿ ಅವರು ಯತ್ನಿಸಿದ್ರು, ಅವರನ್ನ ಮಾತಿನಲ್ಲೇ ಕಿಚ್ಚ ಸುದೀಪ್ ಅವರು ಕಟ್ಟು ಹಾಕ್ತಾರೆ. ನಾನು ಕೂಡ ಹಾಗಾದ್ರೆ ನಿಮ್ಮನ್ನ ಏ ಸೆಡೆ ಸುದಿ ಅಂತ ಕರಿಬೋದಾ? ಈ ಸೀಸನ್ ಮುಗಿಯೋ ತನಕ ನಾನು ನಿಮ್ಮನ್ನ ಅದೇ ರೀತಿ ಕರೆದ್ರೆ ಚೆನ್ನಾಗಿರತ್ತಾ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನಿಂದ ತಪ್ಪಾಗಿದೆ, ನಾನು ಕ್ಷಮೆ ಕೂಡ ಕೇಳಿದ್ದೀನಿ ಅನ್ನೋ ಮಾತನ್ನ ಹೇಳ್ತಾರೆ. ಆದ್ರೆ ನೀವು ಯಾವ ರೀತಿ ಕ್ಷಮೆಯನ್ನ ಕೇಳಿದ್ದೀರಿ ಅಂತ ಕೇಳಿದಾಗ ನಾನು 3-4 ಜನರ ಮುಂದೆ ಕ್ಷಮೆಯನ್ನ ಯಾಚಿಸಿದ್ದೀನಿ ಅನ್ನೋ ಮಾತನ್ನ ಹೇಳ್ತಾರೆ. ಆಗ ಸುದೀಪ್ ಅವರು ಸರಿ, ನೀವು ಯಾವ ರೀತಿ ಕ್ಷಮೆ ಯಾಚಿಸಿದಿರಿ ನೋಡೋಣ ಅಂತ ಹೇಳಿ ವಿಡಿಯೋವನ್ನ ಪ್ಲೇ ಮಾಡೋದಕ್ಕೆ ಹೇಳಿದಾಗ ಯಾವ ರೀತಿ ವ್ಯಂಗ್ಯವಾಗಿ ಕ್ಷಮೆ ಕೇಳಿದ್ರು ಅನ್ನೋದನ್ನ ಕಿಚ್ಚ ಸುದೀಪ್ ಅವರು ತೋರಿಸ್ತಾರೆ. ಕೋಪದಲ್ಲಿ ಜಗಳದಲ್ಲಿ ಬಂತು ಅಣ್ಣ ಅಂತ ಕಾಕ್ರೋಚ್ ಸುಧಿ ಹೇಳ್ತಾರೆ, ಆ ಪದವನ್ನ ನಾನು ಬಳಸಿದ್ದೇನೆ ಅಂತ. ಓಕೆ, ಅದರ ನಂತರ ಆದ ಬೆಳವಣಿಗೆ ಅಂದ್ರೆ ನೀವು ಕ್ಷಮೆಯನ್ನ ಕೇಳುವಾಗ ಯಾವ ರೀತಿ ಕ್ಷಮೆಯನ್ನ ಕೇಳಿದ್ದೀರಿ, ಓವರ್ ಡ್ರಾಮಾ ಮಾಡಿಕೊಂಡು 10 ರೂಪಾಯಿ ಆಕ್ಟಿಂಗ್ ಯಾರು ಮಾಡ್ತಾ ಇರೋದು ಅಂತ ಕಿಚ್ಚ ಸುದೀಪ್ ಅವರು ಸುದಿ ಅವರು ಕ್ಷಮೆ ಕೇಳುವಂತಹ ಸಂದರ್ಭದಲ್ಲಿ ರಕ್ಷಿತಾ ಅವರಿಗೆ ಹೇಳಿದಂಥ ಡೈಲಾಗನ್ನೇ ವಾಪಸ್ ಸುದಿ ಅವರಿಗೆ ಕೊಡ್ತಾರೆ. ಕಿಚ್ಚನ ಕ್ಲಾಸ್ ಉಳಿದ ಸ್ಪರ್ಧಿಗಳಿಗೆ ಒಂಥರ ಖುಷಿ ಕೊಟ್ಟಿದೆ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನಾವಾಡಿದ್ದೇ ಆಟ ಅನ್ನೋ ರೀತಿ ವರ್ತಿಸ್ತಾ ಇರೋರು ಒಂದು ಕಾಕ್ರೋಚ್ ಸುಧಿ, ಅಶ್ವಿನಿ ಹಾಗೇನೆ ಜಾಹ್ನವಿ ಅವರು. ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರಿಗೆ ಕಾಕ್ರೋಚ್ ಸುಧಿ ಅವರು ಬಕೆಟ್ ಹಿಡ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿದ್ದಾರೆ ಅನ್ನೋ ಮಾತು ಆರಂಭದಿಂದ ಕೂಡ ಕೇಳಿ ಬರ್ತಾನೆ ಇದೆ. ಬೇರೆಯವರ ಮಾತನ್ನ ವಿರೋಧಿಸುವ ಕಾಕ್ರೋಚ್ ಸುಧಿ ಜಾಹ್ನವಿ ಹಾಗೂ ಅಶ್ವಿನಿ ಅವರಿಂದ ತಪ್ಪುಗಳಾದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ವಿರೋಧವನ್ನ ವ್ಯಕ್ತಪಡಿಸುವಂತಹ ಕೆಲಸವನ್ನ ಮಾಡೋದಿಲ್ಲ. ಇಲ್ಲಿ ಕಾಕ್ರೋಚ್ ಸುಧಿ ಅವರು ಆ ಕ್ಷಮೆಯನ್ನ ಯಾಚಿಸುವಂತಹ ಸಂದರ್ಭದಲ್ಲೂ ಕೂಡ ಅಲ್ಲಿ ಜಾಹ್ನವಿ ಅವರು ಇರ್ತಾರೆ, ಹಾಗೆ ಅಶ್ವಿನಿ ಗೌಡ ಇರ್ತಾರೆ. ಆದ್ರೆ ಇಬ್ರು ಕೂಡ ನೀವು ಈ ರೀತಿ ವ್ಯಂಗ್ಯ ಮಾಡೋದು ತಪ್ಪು ಅನ್ನೋ ಮಾತನ್ನ ಅವ್ರಿಗೆ ಹೇಳಲ್ಲ. ಸಡೆ ಅನ್ನೋ ಪದವನ್ನ ಬಳಸಿದಂತಹ ಸಂದರ್ಭದಲ್ಲೂ ಕೂಡ ಅಶ್ವಿನಿ ಗೌಡ ಇದನ್ನ ಹೈಲೈಟ್ ಮಾಡೋದು ಬೇಡ ಅಂತ ಹೇಳ್ತಾರೆ. ಜಾಹ್ನವಿ ಇದು ಸರಿಯಾದಂತಹ ಪದ ಅಲ್ಲ ಅಂತ ಹೇಳ್ತಾರೆ. ಗಿಲ್ಲಿ ಅವರು ಕೂಡ ವಿರೋಧಿಸ್ತಾರೆ. ಆ ಸಂದರ್ಭದಲ್ಲಿ ಕಾಕ್ರೋಚ್ ಅವರನ್ನ ಸೇವ್ ಮಾಡುವಂತಹ ಪ್ರಯತ್ನವನ್ನ ಅಶ್ವಿನಿ ಅವರು ಕೂಡ ಮಾಡಿರ್ತಾರೆ. ಕ್ಷಮೆಯನ್ನ ಕೇಳುವಂತಹ ಸಂದರ್ಭದಲ್ಲಿ ವ್ಯಂಗ್ಯ ಆಡಿದಾಗ್ಲೂ ಕೂಡ ಅದನ್ನ ತಡೆಯುವಂತಹ ಕೆಲಸವನ್ನ ಮಾಡಿಲ್ಲ. ಹಾಗಾಗಿ ಕಾಕ್ರೋಚ್ ಸುಧಿ ಅವರ ಜೊತೆ ಅಶ್ವಿನಿ ಹಾಗೆ ಜಾಹ್ನವಿಗೂ ಕೂಡ ಇಬ್ಬರಿಗೂ ಕೂಡ ಕಿಚ್ಚ ಸುದೀಪ್ ಅವರು ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಅಶ್ವಿನಿ ಅವರೇ ಹೆಣ್ಣಿನ ಬಗ್ಗೆ ಮಾತನಾಡೋದು ತಪ್ಪು, ಏಕವಚನದಲ್ಲಿ ಮಾತನಾಡೋದು ತಪ್ಪು, ಅದು ತಪ್ಪು, ಇದು ತಪ್ಪು, ನಾನು ಮಹಿಳಾ ಪರ ಹೋರಾಟಗಾರ್ತಿ ಅಂತ ಹೇಳ್ತೀರಿ. ಆದ್ರೆ ಒಬ್ಬ ಹೆಣ್ಣಿಗೆ ಆ ರೀತಿ ಪದವನ್ನ ಬಳಸಿದಾಗ ನೀವ್ ಯಾಕೆ ಪ್ರಶ್ನೆ ಮಾಡಿಲ್ಲ? ಆವಾಗ ನಿಮ್ಮಲ್ಲಿದ್ದಂಥ ಆ ಒಂದು ಹೋರಾಟಗಾರ್ತಿ ಮನೋಭಾವ ಎಲ್ಲಿ ಹೋಯ್ತು ಅಂತ ಪರೋಕ್ಷವಾಗಿಯೇ ವಾಗ್ದಾಳಿಯನ್ನ ಮಾಡಿದ್ದಾರೆ. ಹಾಗೆ ಜಾಹ್ನವಿ ಅವರಿಗೂ ಕೂಡ ಅದೇ ರೀತಿ ಹೇಳಿದ್ದಾರೆ. ನಿಮ್ಮ ಗೆಳತಿಗೆ, ಆಪ್ತ ಗೆಳತಿಗೆ ಆ ಪದದ ಅರ್ಥ ಗೊತ್ತಿಲ್ಲ, ಆದ್ರೆ ನಿಮಗದು ಪದ ರಾಂಗ್ ಅನ್ನೋದು ಗೊತ್ತಿದ್ದಾಗ ಆಕೆಗೆ ಯಾಕೆ ನೀವು ಮನವರಿಕೆ ಮಾಡಿಲ್ಲ? ನೀವು ಈ ರೀತಿ ವರ್ತನೆಯನ್ನ ತೋರಿಸಿ ಚಿಕ್ಕವರಾಗೋದಕ್ಕೆ ಹೋಗ್ಬೇಡಿ ಅಂತ ಕಿಚ್ಚ ಸುದೀಪ್ ಅವರು ಇಬ್ಬರಿಗೂ ಕೂಡ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಇದು ಎರಡನೇ ಸಲ ವಾರ್ನಿಂಗ್ ಕೊಡ್ತಾ ಇರೋದು. ಆದ್ರೆ ಜಾಹ್ನವಿ ಹಾಗೂ ಅಶ್ವಿನಿ ಅವರು ಯಾವುದೇ ರೀತಿಯಲ್ಲೂ ಕೂಡ ತಿದ್ದಿಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಜಾಹ್ನವಿ ಅವರ ಆಟಿಟ್ಯೂಡ್ ನೋಡಿದ್ರೆ ಎಂಥವರಿಗೂ ಕೂಡ ಅವರಲ್ಲಿ ಒಂದು ಸಣ್ಣ ಪಶ್ಚಾತ್ತಾಪ ಕೂಡ ಕಾಣಿಸೋದಿಲ್ಲ. ಕಿಚ್ಚ ಸುದೀಪ್ ಅವರು ಮಾಡಿದ್ದು ತಪ್ಪು ಅಂತ ತೋರಿಸುವಾಗ್ಲೂ ಅದಕ್ಕೊಂದು ಸಣ್ಣ ಪಶ್ಚಾತ್ತಾಪ ಮನೋಭಾವ ಅವರ ಮುಖದಲ್ಲಿ ಕಾಣಿಸೋದಿಲ್ಲ, ಅಥವಾ ಅವರು ಸಾರಿ ಕೂಡ ಕೇಳೋದಿಲ್ಲ. ಈ ಹಿಂದೆ ರಕ್ಷಿತಾ ಬಳಿಯೂ ಸಾರಿ ಕೇಳಿರೋದಿಲ್ಲ. ಈ ಬಾರಿ ತನ್ನಿಂದ ತಪ್ಪಾಗಿದೆ ಅಂತ ಕಿಚ್ಚ ಸುದೀಪ್ ಅವರು ವಿವರಿಸಿದ್ರು, ಅದಕ್ಕೆ ಕ್ಷಮೆ ಕೇಳುವಂತಹ ಪ್ರಯತ್ನವನ್ನ ಮಾಡೋದಿಲ್ಲ. ಪದೇ ಪದೇ ರಕ್ಷಿತಾ ಅವರನ್ನ ಕೆಣಕಿ ಎಲ್ಲರ ಮುಂದೆ ಜಾಹ್ನವಿ, ಅಶ್ವಿನಿ ಹಾಗೆ ಕಾಕ್ರೋಚ್ ಸುಧಿ ಅವರು ಸಣ್ಣವರಾಗ್ತಾ ಇದ್ದಾರೆ. ಆದ್ರೆ ಅವರು ನಾವಿಲ್ಲೇನೋ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದಾರೆ. ಆದ್ರೆ ಹೊರಗಡೆ ಜನ ಇಷ್ಟು ದಿನ ಅವರನ್ನ ನೋಡ್ತಾ ಇದ್ದಂಥ ರೀತಿ, ಇಷ್ಟು ದಿನ ಅವ್ರ ಮೇಲೆ ಇಟ್ಕೊಂಡಂತ ಅಭಿಮಾನ, ಗೌರವ ಎಲ್ಲವೂ ಕೂಡ ಕಳೆದ 2 ವಾರಗಳಿಂದ ಅವರೇ ಹಾಳು ಮಾಡ್ಕೊಂಡಿದ್ದಾರೆ ಅನ್ನೋದು ಕ್ಲಿಯರ್ ಆಗ್ತಾ ಇದೆ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, BM road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.